ಹಾಯ್, ಹಲೋ, ನಮಸ್ಕಾರ. Welcome to our YouTube channel. ಭಾರತೀಯ ಕ್ರಿಕೆಟ್ ತಂಡದ ಆಟಗಾರ ಯುಜ್ವೇಂದ್ರ ಚಹಲ್ ಮತ್ತು ಅವರ ಪತ್ನಿ ಧನಶ್ರೀ ವರ್ಮಾ ಅಧಿಕೃತವಾಗಿ ವಿಚ್ಛೇದನವನ್ನು ಪಡೆದಿದ್ದಾರೆ. ಇಬ್ಬರ ವಿಚ್ಛೇದನಕ್ಕೆ ಮುಂಬೈ ಕೌಟುಂಬಿಕ ನ್ಯಾಯಾಲಯ ಒಪ್ಪಿಗೆಯನ್ನು ಸೂಚಿಸಿದೆ. ಇದರೊಂದಿಗೆ ನಾಲ್ಕು ವರ್ಷಗಳ ವೈವಾಹಿಕ ಜೀವನ ಮುರಿದು ಬಿದ್ದಿದೆ. ಫೆಬ್ರವರಿ ಐದರಂದು ಯುಜ್ವೇಂದ್ರ ವಿಚ್ಛೇದನಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದರು. ಮಾಧ್ಯಮ ವರದಿಗಳ ಪ್ರಕಾರ ವಿಚ್ಛೇದನ ನಂತರ ಯುಜ್ವೇಂದ್ರ ಚಹಲ್ ಧನಶ್ರೀ ವರ್ಮಾಗೆ ನಾಲ್ಕು ಪಾಯಿಂಟ್ ಏಳು ಐದು ಕೋಟಿ ರುಗಳನ್ನು ಜೀವನಾಂಶವಾಗಿ ನೀಡಲಿದ್ದಾರೆ. ಇಬ್ಬರು ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತರಂದು ವಿವಾಹವಾದರು. ಇದೀಗ ಇಬ್ಬರು ಪರಸ್ಪರ ಬೇರೆಯಾಗಲು ನಿರ್ಧರಿಸಿದ್ದಾರೆ. ಇಬ್ಬರು ನಾಲ್ಕು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಜೀವನಾಂಶಕ್ಕೆ ಒಪ್ಪಿಕೊಂಡಿದ್ದಾರೆ ಎಂದು ಹೇಳಲಾಗಿದೆ. ಯುಜ್ವೇಂದ್ರ ಚಹಲ್ ಧನಶ್ರೀಗೆ ಇಷ್ಟು ಮೊತ್ತದ ಹಣವನ್ನು ಜೀವನಾಂಶವಾಗಿ ಪಾವತಿಸಬೇಕಾಗಿದೆ. ಈ ಬಗ್ಗೆ ಕೌಟುಂಬಿಕ ನ್ಯಾಯಾಲಯದಲ್ಲಿ ಮಾಹಿತಿಯನ್ನು ನೀಡಿರುವ ಪ್ರಕಾರ ಚಹಲ್ ಧನಶ್ರೀಗೆ ಈಗಾಗಲೇ ಎರಡು ಪಾಯಿಂಟ್ ಮೂರು ಏಳು ಕೋಟಿ ರು ಜೀವನಾಂಶವನ್ನು ನೀಡಿದ್ದಾರೆ. ಉಳಿದ ಹಣವನ್ನಷ್ಟೇ ನೀಡಬೇಕಿದೆ. ಇಷ್ಟು ಮೊತ್ತದ ಹಣವನ್ನು ಜೀವನಾಂಶವಾಗಿ ಕೊಡ್ತಾ ಇರುವಂತಹ ಚಹಲ್ ರವರ ಒಟ್ಟು ಆಸ್ತಿ ಸುಮಾರು ನಲವತ್ತೈದು ಕೋಟಿ ರು. ಇವರು ಹೇಳೋ ಪ್ರಕಾರ ಆದಾಯದ ಮೂಲಗಳಂದರೆ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಂದರೆ ಬಿ ಸಿ ಸಿ ಐ ಹಾಗೆ Indian Premier League I P L ಜೊತೆಗಿನ ಒಪ್ಪಂದಗಳು, ಜಾಹೀರಾತುಗಳಿಂದ ಬರ್ತವಂಥ ಆದಾಯ ಮತ್ತು ಅದರ ಹೂಡಿಕೆಗಳಾಗಿವೆ. ಅವರು ಬಿ ಸಿ ಸಿ ಐ ಜೊತೆ ಸಿ ಗ್ರೇಡ್ ಒಪ್ಪಂದವನ್ನು ಹೊಂದಿದ್ದಾರೆ. ಈ ಒಪ್ಪಂದಕ್ಕೆ ಪ್ರತಿಯಾಗಿ ಅವರು ಪ್ರತಿ ವರ್ಷ ಒಂದು ಕೋಟಿ ರುಗಳನ್ನು ಪಡೀತಾರೆ. I P ಎಲ್ನಲ್ಲಿ ಹೆಚ್ಚಿಗೆ ಬೇಡಿಕೆ ಇರೋದ್ರಿಂದ ಇದರಿಂದ ಅವರು ಉತ್ತಮ ಹಣವನ್ನು ಕೂಡ ಗಳಿಸ್ತಾರೆ. I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಂಜಾಬ್ ಕಿಂಗ್ಸ್ ಅವರು ಹದಿನೆಂಟು ಕೋಟಿ ರುಗೆ ಖರೀದಿಸಿದ್ದಾರೆ. ಇಲ್ಲಿಯವರೆಗೆ ಅವರು I P ಎಲ್ನಿಂದ ಸುಮಾರು ಮೂವತ್ತೇಳು ಕೋಟಿ ರುಗಳನ್ನು ಗಳಿಸಿದ್ದಾರೆ. ಚಹಲ್ ಕ್ರಿಕೆಟ್ನಿಂದ ಮಾತ್ರವಲ್ಲದೆ ಜಾಹೀರಾತುಗಳಿಂದಲೂ ಸಾಕಷ್ಟು ಸಂಪಾದಿಸಿದ್ದಾರೆ. ಅವರು ದೊಡ್ಡ ಬ್ರ್ಯಾಂಡ್ಗಳಿಗೆ ಜಾಹೀರಾತನ್ನು ನೀಡುತ್ತಾರೆ. ಅದಲ್ಲದೆ ಅವರು ಹರಿಯಾಣದ ಗುರುಗ್ರಾಮ್ನಲ್ಲಿ ಒಂದು ಐಷಾರಾಮಿ ಮನೆಯನ್ನು ಹೊಂದಿದ್ದಾರೆ. ಅವರಿಗೆ ದುಬಾರಿ ಕಾರುಗಳೆಂದರೆ ತುಂಬ ಇಷ್ಟ. ಹಾಗಾಗಿ ಲಕ್ಸುರಿ ಕಾರ್ಗಳನ್ನು ಖರೀದಿಸಿದ್ದಾರೆ. ಒಟ್ಟಾರೆ ಹೇಳೋದಾದರೆ ಚಹಲ್ ನಲವತ್ತೈದು ಕೋಟಿಗಿನ್ನ ಹೆಚ್ಚಿನ ಆಸ್ತಿಯನ್ನು ಹೊಂದಿದ್ದಾರೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.